ನಿಮ್ಮೆಲ್ಲರಿಗೂ ಮಾಟ ಮಂತ್ರ ಅಂದರೆ ಗೊತ್ತೇ ಇರುತ್ತೆ. ನಿಮ್ಮ ಅಕ್ಕಪಕ್ಕ ಫ್ರೆಂಡ್ಸ್ ಅಥವಾ ರಿಲೇಷನಲ್ಲಿ ಯಾರಿಗಾರು ನಡೆದಿರೋ ಸ್ಟೋರಿ ಇರುತ್ತೆ, ಅಥವಾ ಅವ್ರ ಫ್ರೆಂಡ್ಸ್ ಅಥವಾ ಅವ್ರ ರಿಲೇಷನ್ಸ್ ನಡೆದಿರೋ ಸ್ಟೋರಿ ಯಾವುದಾದ್ರೂ ಒಂದು ಸ್ಟೋರಿ ನೀವು ಕೇಳೇ ಇರ್ತೀರ. ಅವ್ರ ಹೆಲ್ತ್ ತುಂಬ ಡೌನ್ ಆಗಿರೋದು, ಅವ್ರ ಬಿಸ್ನೆಸ್ ಗ್ರೋತಲ್ಲಿದ್ದಾಗ ಸಡನ್ನಾಗಿ ಡೌನ್ಫಾಲ್ ಆಗಿರೋದು. ಬೇಸಿಕಲಿ ಒಬ್ಬರು ಬೆಳೀತಿದ್ದಾರೆ ಅಂದರೆ ಅವರು ಬೆಳೆಯೋದನ್ನ ನೋಡದೆ ಹುರ್ಕೊತಾರಲ್ಲ, ಅವ್ರು ಮಾಡಿಸೋದು ಬ್ಲ್ಯಾಕ್ ಮ್ಯಾಜಿಕ್. ಇದು ಯಾರು ಬೇಕಂದರೆ ಅವರು ಮಾಡೋಕ್ಕಾಗಲ್ಲ. ಯಾಕಂದರೆ ಈ ಬ್ಲ್ಯಾಕ್ ಮ್ಯಾಜಿಕ್ ಮಾಡಬೇಕಂದ್ರೆ ಅದರದ್ದೇ ಆದಂಥ ಸ್ವಲ್ಪ ರಿಚುವಲ್ಸ್ ಇದೆ. ಬ್ಲ್ಯಾಕ್ ಮ್ಯಾಜಿಕ್ ಮಾಡಬೇಕಂದ್ರೆ ನಿಮ್ಮದು ನಿಮ್ಮ ಬಟ್ಟೆ ಪೀಸು ಅಥವಾ ನಿಮ್ಮ ಫೋಟೋ ಮತ್ತು ನಿಮ್ಮ ಡಿ ಎನ್ ಎ ಏನಾದರೂ ಇರಬೇಕು, ಕೂದಲು ಆ ಥರ ಏನಾದರೂ ಇರಬೇಕು. ಆವಾಗಲೇ ಆ ಆ ರಿಚುವಲ್ ಪರ್ಫಾರ್ಮ್ ಮಾಡೋಕ್ಕಾಗೋದು. ಬ್ಲ್ಯಾಕ್ ಮ್ಯಾಜಿಕ್ ಅಂದರೆ ಸಿಂಪಲಾಗಿ ಹೇಳಬೇಕಂದ್ರೆ ಈವಿಲ್ ಸ್ಪಿರಿಟ್ಸ್ ಜೊತೆ ಕನೆಕ್ಟ್ ಮಾಡೋದು. ನಾವು ಹೇಗೆ ನಮಗೆ ಒಳ್ಳೆಯದಾಗಲಿ ಅಂತ ನಾವು ಆ ಹೋಮಾಸ್ ಮತ್ತು ಹವನಗಳು ಮಾಡ್ತೀವೋ, ಅದೇ ಥರ ಇನ್ನೊಬ್ಬರು ಚೆನ್ನಾಗಿರೋದನ್ನ ನೋಡಿ ಸಹಿಸೋಕ್ಕಾಗ್ತಿಲ್ಲ, ತಡೆಯೋಕ್ಕಾಗ್ತಿಲ್ಲ ಒಬ್ಬನ ಕೈಲಿ ಅಂತ ಅಂದರೆ, ಅವ್ನ ಗ್ರೋತ್ನ ನೋಡಿ, ಅವನ ಚೆನ್ನಾಗಿರೋದನ್ನ ನೋಡಿ, ಅವ್ನು ಖುಷಿ ಖುಷಿಯಾಗಿರೋದನ್ನ ನೋಡಿ ಅವ್ರಿಗೆ ಸಹಿಸೋಕ್ಕಾಗ್ತಿಲ್ಲ ಅಂತ ಮಾಡೋದೇ ಬ್ಲ್ಯಾಕ್ ಮ್ಯಾಜಿಕ್. ಈ ಬ್ಲ್ಯಾಕ್ ಮ್ಯಾಜಿಕ್ಕಿಂದ ಒಬ್ಬನ ಹೆಲ್ತು ಫುಲ್ಲು ಡೌನ್ ಮಾಡ್ಬೋದು, ಅಥವಾ ಅವರು ತುಂಬ ಗ್ರೋತಲ್ಲಿರುವಾಗ, ಪೀಕಲ್ಲಿರುವಾಗ ಅವ್ರನ್ನ ಸಡನ್ನಾಗಿ ಡೌನ್ಫಾಲಿಗೆ ತರ್ಬೋದು. ಬೇಸಿಕಲಿ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋಕ್ಕೆ ಅಂತಲೇ ಅದ್ರ ರಿಲೇಟೆಡೇ ಸ್ವಲ್ಪ ಗುರೂಜಿಗಳು, ಸ್ವಾಮೀಜಿಗಳು ಇರ್ತಾರೆ. ಅದನ್ನ ಯಾರಂದ್ರೆ ಅಲ್ಲಿ ನಾವು ನೀವು ಟ್ರೈ ಮಾಡೋಕ್ಕಾಗಲ್ಲ. ಇವಾಗ ಹೇಗೆ ಒಬ್ಬನ್ನ ಕೆಳಗಡೆ ತಳ್ಳಬೇಕಂದ್ರೆ ಅಷ್ಟು ರಿಚುವಲ್ ಎಲ್ಲ ಮಾಡ್ತಾರೋ, ಆ ರಿಚುವಲಲ್ಲಿ ಒಂದೇ ಒಂದು ಸಣ್ಣ ತಪ್ಪಾದರೂ ಕೂಡ ಅದು ಅವ್ರ ಮೇಲೆ ಬ್ಯಾಕ್ ಫೈರ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕೆ ಅದೇ ರೀತಿ ಯಾರೋ ಒಬ್ಬ ಆನ್ಲೈನಲ್ಲಿದೆ, ಆನ್ಲೈನಲ್ಲಿ ಎಲ್ಲೋ ಇದೆ ಅಂತ ನೋಡಿಬಿಟ್ಟು ಏನು ಆಪೋಸಿಟ್ ಅವ್ರ ಮೇಲೆ ಮಾಡೋಕ್ಕೆ ಹೋಗಿದ್ನೋ, ಪರ್ಸನ್ ಮೇಲೆ ಮಾಡೋಕ್ಕೆ ಹೋಗಿದ್ನೋ, ಅದು ಅವನ ಮೇಲೆ ಬ್ಯಾಕ್ ಫೈರ್ ಆಗಿಬಿಟ್ಟಿದೆ. ಆ ಥರ ಯಾರೂ ಅದನ್ನು ಟ್ರೈ ಮಾಡೋಕ್ಕೆ ಹೋಗಬಾರ್ದು. ಅದೇ ಥರ ಸಿಮ್ಲರ್ ಇನ್ಸಿಡೆಂಟ್ ಒಂದು ನಡೆದಿದೆ ರೀಸೆಂಟಾಗೆ, ಮೋಸ್ಟ್ಲಿ ಆರು ತಿಂಗಳು ಅಥವಾ ಏಳು ತಿಂಗಳ ಹಿಂದೆ ಆಗಿರೋ ಇನ್ಸಿಡೆಂಟ್ ಇದು ಅನಿಸುತ್ತೆ. ಎಲ್ ಪಿ ಯು ಅಂತ ಒಂದು ಪಂಜಾಬ್ದು ಮೋಸ್ಟ್ ಫೇಮಸ್ ಯೂನಿವರ್ಸಿಟಿಲಿ ಒಬ್ಬ ಹುಡುಗಿ ಏನೋ ರಿಚುವಲ್ಸ್ ಮಾಡ್ತಾ ಇರ್ತಾಳೆ. ಅದನ್ನ ಬ್ಲ್ಯಾಕ್ ಮ್ಯಾಜಿಕ್ ಅಂತ ಎಷ್ಟೊಂದು ಜನ ಕನ್ಸಿಡರ್ ಮಾಡಿ ಹೇಳಿದ್ದಾರೆ. ಆದರೆ ನಾನು ನನ್ನ ಪರ್ಸ್ಪೆಕ್ಟಿವ್ನ ಈ ವಿಡಿಯೋ ಲಾಸ್ಟಲ್ಲಿ ಹೇಳ್ತೀನಿ. ಅದೇನು ನಡೀತು ಅಂತ ಇನ್ಸಿಡೆಂಟ್ ಒಂದು ಸರಿ ನೋಡ್ಕೊಂಬರೋಣ.
ಆ ವಿಡಿಯೋ ಮಾಡಿದ ಹುಡುಗಿನ ಕೇಳಿದಾಗ ಏನಿದು, ಏನು ಮಾಡ್ತಿದ್ಲು ಆ ಹುಡುಗಿ ಅಂತ ಅಂದಾಗ ಆ ಹುಡುಗಿ ಹೇಳ್ತಾಳೆ, ದಿನ ಅವಳ ಫ್ರೆಂಡು ಅವಳ ರೂಮ್ಮೇಟು ಏನೇನೋ ಮಾಡ್ತಾ ಇರ್ತಾಳಂತೆ, ಕುತ್ಕೊಂಡು ಒಬ್ಬೊಬ್ಳೆ ಮಂತ್ರ ಆಡ್ತಿರೋದು. ಆದರೆ ಬೇಸಿಕಲಿ ಬೇರೆಯವ್ರ ಥರ ಅವಳು ಇರ್ತಾ ಇರಲ್ವಂತೆ, ಅವಳದೇ ಅವಳೇ ಲೋಕದಲ್ಲಿ ಇರ್ತಾ ಇರೋದು ಅಥವಾ ಏನೋ ಮಂತ್ರಗಳು ಹೇಳ್ತಾ ಇರೋದು, ವಿಚಿತ್ರವಾಗಿ ಆಡ್ತಾ ಇರ್ತಾಳಂತೆ. ಅದಕ್ಕೆ ಸುಮಾರು ದಿನ ನೋಡ್ತಾಳೆ. ಅದಾದಮೇಲೆ ಇದು ಯಾಕೋ ಸರಿ ಬರ್ತಿಲ್ಲ ಅಂತ ಒಂದಿನ ರೆಕಾರ್ಡ್ ಮಾಡೋಣ ಅಂತ ರೆಕಾರ್ಡ್ ಮಾಡ್ತಾಳೆ ವೀಡಿಯೋ. ಆ ವಿಡಿಯೋ ಸ್ಟಾರ್ಟ್ ಆದಾಗ ಆ ಹುಡುಗಿ ಕೈಯೆಲ್ಲ ಸವರ್ಕೊಂಡು ಮಂಡಿ ಹತ್ರ ಕೈ ಇಕ್ಕೊತಾಳೆ. ಕೈ ಇಕ್ಕೊಂಡು ಸಡನ್ನಾಗಿ ಮಂತ್ರ ಚಾಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅವಳು ಮಂತ್ರ ಚಾಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಕಣ್ಣು ಮುಚ್ಕೊಂಡು ಕಣ್ಣು ಮುಚ್ಕೊಂಡು ಮಂತ್ರ ಚಾಂಟ್ ಮಾಡ್ತಾ ಇರ್ತಾಳೆ. ಅವಳು ಯಾವಾಗ ಕಣ್ಣು ತೆಗಿತಾಳೆ ಆ ವಿಡಿಯೋ ಸ್ಟಾಪ್ ಆಗುತ್ತೆ. ನನಗೆ ಸಿಕ್ಕಿರೋ ಇನ್ಫಾರ್ಮೇಷನ್ ಪ್ರಕಾರ ಯಾರು ಆ ವಿಡಿಯೋ ಮಾಡಿದ್ಲೋ ಹುಡುಗಿ, ಅದೇ ಅವಳು ರಿಚುವಲ್ ಮಾಡ್ತಾ ಇರೋದನ್ನ, ಅವಳು ಮಂತ್ರ ಹೇಳ್ತಾ ಇರೋದನ್ನ ವೀಡಿಯೋ ಮಾಡಿದ್ಲಲ್ಲ ಅವಳು ಅವಳ ರೂಮ್ಮೇಟು, ಅವಳಿಗೆ ಹೆಲ್ತ್ ತುಂಬ ಅಪ್ಸೆಟ್ ಆಗಿ ಅವಳಿಗೆ ಬ್ಲಡ್ ವಾಮಿಟ್ ಎಲ್ಲ ಆಗ್ತಂತೆ. ಅದೇ ರೀತಿ ದಿನ ಅವಳು ಒಂಥರ ಸಸ್ಪಿಷಿಯಸ್ ಆಗಿ ಆಡ್ತಾ ಇರ್ತಾಳೆ. ಅದೇ ರೀತಿ ಒಂದಿನ ಆ ಹುಡುಗಿ ರೂಮಲ್ಲಿ ಒಬ್ಬಳೇ ಇರ್ತಾಳೆ. ಆಗ ಅವಳ ರೂಮ್ಮೇಟ್ಸು ಮತ್ತು ಆ ಹಾಸ್ಟ್ಲಲ್ಲಿರೋರು ಸ್ಟೂಡೆಂಟ್ಸ್ ಎಲ್ಲ ಏನಕ್ಕೆ ಇವಳು ಒಬ್ಬಳೇ ರೂಮಲ್ಲಿ ಲಾಕ್ ಮಾಡ್ಕೊಂಡಿದ್ದಾಳೆ, ಒಬ್ಬಳೇ ಅವಳು ಒಬ್ಬಳೇ ಇರ್ತಾಳೆ, ಆದರೆ ರೂಮ್ ಲಾಕ್ ಮಾಡ್ಕೊಂಡಿರ್ತಾಳೆ. ಅವ್ರು ಅಲ್ಲಿ ಹಾಸ್ಟ್ಲಲ್ಲಿರೋ ಹುಡುಗಿರಿಗೆ ಮತ್ತು ಅವಳ ರೂಮ್ಮೇಟ್ಗೆಲ್ಲ ಡೌಟ್ ಬಂದು ವಾರ್ಡನ್ನ ವಾರ್ಡನ್ಗೆ ಹೇಳೋಣ ಅಂತ ವಾರ್ಡನ್ ಹತ್ರ ಹೋಗ್ತಾರೆ. ಈ ಥರ ಅವಳು ಒಬ್ಬಳೇ ಇದ್ದಾಳೆ, ಒಬ್ಬಳೇ ರೂಮಲ್ಲಿ ರೂಮ್ ಲಾಕ್ ಮಾಡ್ಕೊಂಡಿದ್ದಾಳೆ, ಇಷ್ಟು ದಿನ ಅವಳು ಈ ಥರ ಸಸ್ಪಿಷಿಯಸ್ ಆಗಿ ಆಡ್ತಾ ಇದ್ದಾಳೆ ನೋಡಿ, ವೀಡಿಯೋ ಮಾಡ್ಕೊಂಬಂದಿದ್ದು ಹಳೆ ವೀಡಿಯೋ ಎಲ್ಲ ತೋರಿಸಿರ್ತಾರೆ. ಅದಕ್ಕೆ ಅವ್ರಿಗೆ ತುಂಬ ಡೌಟ್ ಬಂದು ಈ ಥರ ಎಲ್ಲ ಆದರೆ ಸುಮ್ಮನೆ ನಮ್ಮ ಯೂನಿವರ್ಸಿಟಿ ಕೆಟ್ಟ ಹೆಸರು ಅಂತ ವಾರ್ಡನ್ ಹೋಗ್ತಾರೆ. ವಾರ್ಡನ್ ಹೋಗಿ ಬಾಗಿಲು ಒಡೆಯೋಕ್ಕೆ ಟ್ರೈ ಮಾಡ್ತಾರೆ. ಅದಾದಮೇಲೆ
खोल, जल्दी खोल। आप बाहर निकले ना, मैंने कार्ड ले लेना।
तू मत तू मत तू मत तू मत तू यहीं पे रह, तू यहीं पे रह, तू यहीं पे रह।
क्या है? पहले ये बंद करो, इसको बंद कियो, चालू करो, चालू करो। होया क्या?
बाहर ही जाएंगे बाहर।
इधर आओ, इधर आओ।
अच्छी बात नहीं है, हम लोग का।
पहले इधर आओ। क्या हुआ है? बैठो इधर। पहले ये निकालो।
आप लोग अंदर चलिए बेटा।
कहाँ है आपका कार्ड वगैरह?
मेरा कार्ड तो यही है मैम।
दिखाओ, लाओ।
हाँ, मम्मी के सारे कपड़े।
ये किसके हैं?
कॉपी सब हमारे बुक्स कॉपी। ये सब तो मेरा सामान है।
इसको बंद करो।
ವಾರ್ಡನ್ ಹೋಗ್ತಾರೆ, ಕಾಲಲ್ಲಿ ಒದಿತಾರೆ ಎರಡು ಮೂರು ಸರಿ. ಇನ್ನೇನು ಅವ್ರು ಅವರೇ ಡೋರ್ ಹೊಡೆದಾಕ್ಬೇಕು ಅಷ್ಟರಲ್ಲಿ ಅವಳೇ ಡೋರ್ ತೆಗಿತಾಳೆ. ಡೋರ್ ತೆಗ್ದಿದ ತಕ್ಷಣ ಅವಳು ಫೋನಲ್ಲಿ ವೀಡಿಯೋ ಮಾಡ್ತಾ ಇರ್ತಾಳೆ. ಅದಕ್ಕೆ ವಾರ್ಡನು ಫಸ್ಟ್ ಅದನ್ನ ಆಫ್ ಮಾಡು ಅಂತ ಹೇಳ್ತಾರೆ. ಅವಳು ವೀಡಿಯೋ ಆಫ್ ಮಾಡಿದ್ದು ನೆಕ್ಸ್ಟ್ ಸೆಕೆಂಡೇ ಅವ್ರಿಗೆಲ್ಲ ನೋಡ್ತಾರೆ, ಕೆಳಗಡೆ ಎಲ್ಲ ಅವ್ರ ರೂಮ್ಮೇಟ್ಸ್ದು ಎಲ್ಲ ಬಟ್ಟೆ ಚಲಾಪಿಲಿ ಆಗಿರುತ್ತೆ. ಮತ್ತು ಆ ಟೈಮು ಈ ವಿಡಿಯೋ ಯಾವಾಗ ವೈರಲ್ ಆಯಿತೋ ಆ ಟೈಮು ತುಂಬ ಸೆಕೆಗಾಲ ಅಂತೆ.
ಸೆಕೆ ಕಾಲದಲ್ಲಿ ಅವಳು ಆ ಕೋಟ್ ಹಾಕ್ಕೊಂಡು ಏನು ಮಾಡ್ತಿದ್ಲು ಅಂತ ತುಂಬ ಜನಕ್ಕೆ ಡೌಟ್ ಬರುತ್ತೆ. ಇದು first time and second time ಅಲ್ವಂತೆ ಅಲ್ಲಿ ನಡೀತಾ ಇರೋದು. ರೆಗ್ಯುಲರಾಗಿ ಅವಳು ಈ ಥರ ಏನಾದರೂ ಒಂದು ಸಸ್ಪಿಷಿಯಸ್ ಆ್ಯಕ್ಟಿವಿಟೀಸಲ್ಲಿ ಸಿಗಾಕೊತಾ ಇದ್ಲಂತೆ. ಅಷ್ಟೇ ಇನ್ಫಾರ್ಮೇಷನ್ ಲೀಕ್ ಆಗಿರೋದು. ಅದಾದಮೇಲೆ ಜಾಸ್ತಿ ಇನ್ಫಾರ್ಮೇಷನ್ ಆ ಯೂನಿವರ್ಸಿಟಿಯವ್ರು ಲೀಕ್ ಮಾಡಿಲ್ಲ. ಅವ್ರ ಯೂನಿವರ್ಸಿಟಿಗೆ ಎಲ್ಲಿ ಕೆಟ್ಟ ಹೆಸರು ಬರುತ್ತೆ, ಎಲ್ಲಿ ಅವ್ರ ಯೂನಿವರ್ಸಿಟಿ ಯಾರೂ ಜಾಯ್ನ್ ಆಗಲ್ಲ ಅಂತ. ಇಲ್ಲೇನಾಗಿರ್ಬೋದು, ಅವಳೇನಾದರೂ ಬ್ಲ್ಯಾಕ್ ಮ್ಯಾಜಿಕ್ ಪರ್ಫಾರ್ಮ್ ಮಾಡ್ತಿದ್ಲಾ ಅಥವಾ ಅವಳು ಬ್ಲ್ಯಾಕ್ ಮ್ಯಾಜಿಕ್ ಪರ್ಫಾರ್ಮೇ ಮಾಡ್ತಿದ್ರು ಅವಳಿಗೆ ಹೆಂಗೆ ಗೊತ್ತು ಅದೆಲ್ಲ? ನನ್ನ ಪರ್ಸ್ಪೆಕ್ಟಿವ್ ಹೇಳ್ತೀನಿ ಬನ್ನಿ. ನನ್ನ ಪ್ರಕಾರ ಫಸ್ಟ್ ವೀಡಿಯೋಲ್ಲೇ ನಾವು ನೋಡ್ದಂಗೆ ಅವಳೇನೋ ಮಂತ್ರ ಚಾಂಟ್ ಮಾಡ್ತಿದ್ಲು. ಅವಳೇನೋ ಮಂತ್ರ ಚಾಂಟ್ ಮಾಡ್ತಿದ್ಲಲ್ಲ ಬಿಡು, ಅದೇನಾದರೂ ಮಂತ್ರ ಆಗಿರ್ಬೋದು, ಅವಳು ಬ್ಲ್ಯಾಕ್ ಮ್ಯಾಜಿಕ್ಕೇ ಮಾಡ್ತಿದ್ಲು ಅಂತ ಏನಕ್ಕೆ ಅನ್ಕೊಬೇಕು, ದೇವ್ರನ್ನೇ ಪ್ರಾರ್ಥನೆ ಮಾಡ್ತಿದ್ಲು ಅಂತ ಅನ್ನಾದರೂ ಅಂದ್ಕೊಳೋಣ. ಅವಳು ದೇವ್ರನ್ನೇ ಫಸ್ಟ್ ವೀಡಿಯೋಲಿ ಅವಳು ದೇವ್ರನ್ನೇ ಪ್ರಾರ್ಥನೆ ಮಾಡ್ಕೊಂಡಿದ್ರು ಸೆಕೆಂಡ್ ವೀಡಿಯೋ ಯಾವಾಗ ವೈರಲ್ ಆಯಿತು ಆವಾಗ ಸ್ವಲ್ಪನಾದರೂ ಡೌಟ್ ಬರಲೇಬೇಕು. ಅವ್ರ ರೂಮ್ಮೇಟ್ ಬಟ್ಟೆ ಎಲ್ಲ ಕೆಳಗಡೆ ಹಾಕಿ ಫೋನಲ್ಲಿ ಮೋಸ್ಟ್ಲಿ ಏನೋ ಮಂತ್ರಗಳು ಕೇಳಿಕೊಂಡು ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಿದ್ಲು ಅನಿಸುತ್ತೆ. ನಿಮ್ಮ ಥಾಟ್ಸ್ ಏನು ಬ್ಲ್ಯಾಕ್ ಮ್ಯಾಜಿಕ್ ಬಗ್ಗೆ? ಮತ್ತು ನೀವು ಈ ವಿಡಿಯೋ ನೋಡಿದಾಗ ನಿಮ್ಗೇನು ಅನಿಸ್ತು? ಅವಳು ಬ್ಲ್ಯಾಕ್ ಮ್ಯಾಜಿಕ್ಕೇ ಮಾಡ್ತಿದ್ಲಾ ಅಥವಾ ನಿಮ್ಗೇನಾದ್ರು ಬೇರೆ ಥಾಟ್ಸ್ ಇದ್ದರೂ ಕೂಡ ಕಮೆಂಟ್ಸಲ್ಲಿ ತಿಳಿಸಿ. ಮತ್ತು ಒಬ್ಳು ಹುಡುಗಿಗೆ ರಿಯಲ್ ಲೈಫಲ್ಲಿ ನಡೆದಿರೋ ಒಂದು ವ್ಯಾಂಪೈರ್ ಸ್ಟೋರಿ ಒಂದು ಹೇಳಿದ್ದೀನಿ. ಆ ವಿಡಿಯೋ ನೀವು ನೀವು ಚೆಕ್ ಮಾಡಿಲ್ಲ ಅಂದರೆ ಆ ವಿಡಿಯೋ ಕೂಡ ನೋಡ್ಬೋದು, ಸಖತ್ ಸ್ಕೇರಿ ಆಗಿದೆ ಅದು ಕೂಡ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ಇಷ್ಟ ಆದರೆ ಲೈಕು, ಶೇರ್, ಸಬ್ಸ್ಕ್ರೈಬ್ ಮಾಡಿಬಿಡಿ. ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. Till then, tata, bye bye.